ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಚಿನ್ ಬೆಕ್ಕ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಚನ್ನರಾಯಪಟ್ಟಣಕ್ಕೆ ಇದ್ದಂತಹ ಹಳೆಯ ಹೆಸರು ಬಗ್ಗೆ, ಚನ್ನರಾಯಪಟ್ಟಣಕ್ಕೆ ಇದ್ದಂತಹ ಹಳೆಯ ಹೆಸರು ಅಮೃತನಾಥಪುರ ಅಥವಾ ಕೊಳತ್ತೂರು ಅಂತ ಕರೀತಾರೆ. ಈ ಅಮೃತನಾಥಪುರ ಮತ್ತು ಕೊಳತ್ತೂರು ಈ ಹೆಸರುಗಳನ್ನ ಉಲ್ಲೇಖಿಸಿರ್ತಕ್ಕಂತಹ ಶಾಸನಗಳ ಬಗ್ಗೆ ನಾನು ಮಾಹಿತಿಯನ್ನ ನೀಡ್ತೇನೆ. ಜೊತೆಗೆ ಆ ಶಾಸನಗಳನ್ನು ಸಹ ನಾನು ನಿಮ್ಗೆ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ. ಆ ಶಾಸನಗಳಲ್ಲಿ ಅಮೃತನಾಥಪುರ ಮತ್ತು ಕೊಳತ್ತೂರು ಎಂಬತಕ್ಕಂತಹ ಹೆಸರುಗಳನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ. ಈ ಶಾಸನಗಳಿರ್ತಕ್ಕಂಥದ್ದು ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂತಹ ಪ್ರಸನ್ನ ಕೇಶವ ದೇವಾಲಯ. ಆ ಕೇಶವ ದೇವಾಲಯದಲ್ಲಿ ಸುಮಾರು 6 ಶಾಸನಗಳಿದೆ. ಆ 6 ಶಾಸನಗಳಲ್ಲಿ 1 ಮತ್ತು 2ನೇ ಶಾಸನದಲ್ಲಿ ಈ ಅಮೃತನಾಥಪುರ ಮತ್ತು ಕೊಳತ್ತೂರು ಎಂಬತಕ್ಕಂತಹ ಹೆಸರುಗಳನ್ನ ಉಲ್ಲೇಖ ಮಾಡಿದ್ದಾರೆ. ಆ ಶಾಸನಗಳನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಕಾಣ್ತಾ ಇರ್ತಕ್ಕಂಥದ್ದೇ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂತಹ ಪ್ರಸನ್ನ ಕೇಶವ ದೇವಾಲಯ. ಈಗ ನೋಡ್ತಿರ್ತಕ್ಕಂಥದ್ದು ಸ್ತಂಭ. ಇದರ ಮುಂಭಾಗದಲ್ಲಿ ಈಗ ಹೋಗ್ತಾ ಇದ್ದೀವಿ. ಈಗ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದೇ ಕೇಶವ ದೇವಾಲಯದ ಮುಂಭಾಗದ ಮಂಟಪ. ಈ ಮಂಟಪದಲ್ಲೇ ಇರ್ತಕ್ಕಂಥದ್ದೇ ಶಾಸನಗಳು ಎರಡು. ಈ ದೇವಾಲಯದಲ್ಲಿ ಒಟ್ಟು 6 ಶಾಸನಗಳನ್ನು ನಾವು ಇಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ಮುಖ್ಯ ವಿಚಾರ. ಅದರಲ್ಲಿ 1 ಮತ್ತು 2ನೇ ಶಾಸನಗಳು ಈ ದೇವಾಲಯದ ಕೇಶವ ದೇವಾಲಯದ ಬಲಗಡೆ ಗೋಡೆಯ ಮೇಲಿರ್ತಕ್ಕಂಥದ್ದು ಮೊದಲನೇ ಶಾಸನ. ಈಗ ನೋಡಿ, ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದು ಏನಿದೆ, ಈ ಬಲಗಡೆ ಗೋಡೆಯ ಮೇಲಿರ್ತಕ್ಕಂಥದ್ದೇ ಮೊದಲ ಶಾಸನ. ಈ ಬಲಗಡೆ ಗೋಡೆ ಮೇಲಿರ್ತಕ್ಕಂತಹ ಮೊದಲ ಶಾಸನ ಹಾಗೂ ದೇವಾಲಯದ ಎಡಭಾಗದಲ್ಲಿ, ಮಂಟಪದ ಎಡಭಾಗದಲ್ಲಿ ಇರ್ತಕ್ಕಂತಹ ಈ ಶಾಸನದಲ್ಲಿ ಚನ್ನರಾಯ ಪಟ್ಟಣದ ಹೆಸರನ್ನ ಉಲ್ಲೇಖಿಸಲಾಗಿದೆ. ಈ ಮೊದಲನೇ ಶಾಸನ ಹೊಯ್ಸಳರ ದೊರೆಯಾಗಿರ್ತಕ್ಕಂತಹ ಎರಡನೇ ಬಲ್ಲಾಳನ ಕಾಲಕ್ಕೆ ಸೇರಿದಂತಹ ಶಾಸನ. ಇದು ಕ್ರಿಸ್ತಶಕ 1186ರಲ್ಲಿ ಆಗಿರ್ತಕ್ಕಂತಹ ಒಂದು ಶಾಸನ. ಈ ಶಾಸನ ಸುಮಾರು 75 ಸಾಲುಗಳನ್ನ ಒಳಗೊಂಡಿರ್ತಕ್ಕಂಥದ್ದನ್ನ ಇಲ್ಲಿ ಮುಖ್ಯವಾಗಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಒಂದು 5-6 ಲೈನ್ಗಳನ್ನ ಬಿಟ್ರೆ ಸಂಪೂರ್ಣವಾಗಿ ಈ ಶಾಸನ ನಾಶ ಆಗಿರ್ತಕ್ಕಂಥದ್ದನ್ನ ಅಥವಾ ಸವೆದು ಹೋಗಿರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ವಿಚಾರ. ಈ 75 ಸಾಲುಗಳಲ್ಲಿ ಇರ್ತಕ್ಕಂತಹ ಮುಖ್ಯ ವಿಚಾರಗಳ ಬಗ್ಗೆ ಮಾತ್ರ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೇನೆ. ಈ ಶಾಸನದಲ್ಲಿ ಈ ಚನ್ನರಾಯಪಟ್ಟಣದ ಹೆಸರನ್ನ, ಪ್ರಾಚೀನ ಹೆಸರನ್ನ ಅಮೃತನಾಥಪುರ ಮತ್ತು ಕೊಳತ್ತೂರು ಎಂಬತಕ್ಕಂತಹ ಹೆಸರನ್ನು ಸಹ ಇಲ್ಲಿ ಉಲ್ಲೇಖಿಸಲಾಗಿದೆ. ಈ ಶಾಸನದ ಮುಖ್ಯ ವಿಚಾರಗಳಿಗೆ ಬರೋದಾದ್ರೆ, ಈ ಶಾಸನದಲ್ಲಿ ಪ್ರಥಮವಾಗಿ ಹೊಯ್ಸಳರ ದೊರೆ ವಿಷ್ಣುವರ್ಧನನನ್ನ ಮತ್ತು ಹೊಯ್ಸಳರ ದೊರೆ ಎರಡನೇ ವೀರಬಲ್ಲಾಳನನ್ನ ಹೊಗಳಿರ್ತಕ್ಕಂತಹ ಒಂದು ವಿಚಾರಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಜೊತೆಗೆ ವೀರಬಲ್ಲಾಳನಿಗೆ ದೀರ್ಘಾಯಸ್ಸು, ಆರೋಗ್ಯ, ಸಮೃದ್ಧಿ ಇದಕ್ಕಾಗಿ ಈ ಗ್ರಾಮವನ್ನು ಅಥವಾ ಅಗ್ರಹಾರವನ್ನಾಗಿ ಮಾಡಿಕೊಂಡಂತಹ ವಿಚಾರಗಳನ್ನು ಸಹ ಇದರಲ್ಲಿ ಉಲ್ಲೇಖಿಸಿರ್ತಕ್ಕಂಥದ್ದನ್ನ ಕಾಣ್ಬೋದು. ಜೊತೆಗೆ ಈ ಮೊದಲನೇ ಶಾಸನದಲ್ಲಿ ರಾಮೇಶ್ವರ ದೇವರಿಗೆ ಪೂಜಾ ಕಾರ್ಯಗಳಿಗೆ ಮತ್ತು ನೈವೇದ್ಯಗಳಿಗೆ ಈ ಭೂಮಿಯನ್ನ ಬಿಟ್ಟಂತಹ ವಿಚಾರಗಳ ಬಗ್ಗೆಯೂ ಸಹ ಈ ಶಾಸನದಲ್ಲಿ ಉಲ್ಲೇಖಿಸಿರ್ತಕ್ಕಂಥದ್ದು ಮುಖ್ಯ ವಿಚಾರ. ಜೊತೆಗೆ ಈ ಚನ್ನರಾಯಪಟ್ಟಣದ ಈ ಅಗ್ರಹಾರ ಏನಿದೆ, ಈ ಭಾಗ ಏನಿದೆ, ಇದನ್ನ ಸುಮಾರು 72 ಭಾಗಗಳನ್ನಾಗಿ ಮಾಡಿಕೊಳ್ಳುವ ಮೂಲಕ ಅಥವಾ ಸುಮಾರು 70 ಷೇರುಗಳನ್ನಾಗಿ ವಿಭಾಗಿಸಿಕೊಂಡು ಬ್ರಾಹ್ಮಣರಿಗೆ ಅದನ್ನ ಹಂಚಿಕೆ ಮಾಡಿರ್ತಕ್ಕಂತಹ ವಿಚಾರಗಳನ್ನು ಸಹ ಈ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗೆ ಹಲವು ವಿಚಾರಗಳನ್ನ ಈ ಶಾಸನ ಒಳಗೊಂಡಿದೆ. ಇದು ದೇವಾಲಯದ ಎರಡನೆಯ ಶಾಸನ. ಈ ಶಾಸನ ಸುಮಾರು 16 ಸಾಲುಗಳನ್ನು ಒಳಗೊಂಡಿರ್ತಕ್ಕಂತಹ ಸುಸ್ಥಿತಿಯಲ್ಲಿರ್ತಕ್ಕಂತಹ ಒಂದು ಶಾಸನ. ಈ ಶಾಸನದಲ್ಲಿ ನಿಮಗೆ ಕೊಳತ್ತೂರು ಮತ್ತು ಅಮೃತನಾಥಪುರದ ಹೆಸರನ್ನ ನಾನು ಸ್ಪಷ್ಟವಾಗಿ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ ಸ್ನೇಹಿತರೆ. ಇದು 14ನೇ ಶತಮಾನಕ್ಕೆ ಸೇರಿದಂತಹ ಶಾಸನ. ವಾರಣಾಸಿಯಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ವಿರೂಪಾಕ್ಷ ಮಹಾರಾಯ ಎಂಬತಕ್ಕಂಥವನು ಆಳ್ವಿಕೆ ಮಾಡ್ತಂತ ಸಂದರ್ಭದಲ್ಲಿ ಸ್ಥಳೀಯ ನಾಯಕ ಬೊಮ್ಮಣ ನಾಯಕ ಈ ಶಾಸನದಲ್ಲಿ ಈ ಮಂಟಪವನ್ನ ಕಟ್ಟಿರ್ತಕ್ಕಂತಹ ಮಾಹಿತಿ ಮತ್ತು ಬ್ರಾಹ್ಮಣರಿಗೆ ದಾನ ನೀಡಿರ್ತಕ್ಕಂತಹ ಮಾಹಿತಿಗಳನ್ನ ತೋರಿಸಲಾಗಿದೆ. ಮುಖ್ಯವಾದ ವಿಚಾರ, ಈ ಚನ್ನರಾಯಪಟ್ಟಣಕ್ಕೆ ಹೆಸರನ್ನ ಬಂದಿರತಕ್ಕಂತಹ ಪ್ರಾಚೀನ ಹೆಸರು. ಈಗ ನೋಡಿ, ನಾನು ಅದನ್ನ ಸ್ಪಷ್ಟವಾಗಿ ಹತ್ತಿರದಿಂದ ಝೂಮ್ ಮಾಡಿ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಈಗ ನೋಡಿ, ಈಗ ತೋರಿಸ್ತಾ ಇರ್ತಕ್ಕಂಥದ್ದು ಏನಿದೆ, ಅಲ್ಲಿ ಶ್ರೀ ಅಮೃತನಾಥ ಪುರವಾದ ಎಂಬತಕ್ಕಂತಹ ಅಕ್ಷರಗಳು ಕಾಣ್ತಾ ಇದೆ ನೋಡಿ. ಅಮೃತನಾಥ ಪುರವಾದ ಕೊಳತ್ತೂರು ನೋಡಿ, ಅಲ್ಲಿ ಕೊಳತ್ತೂರು ಎಂಬತಕ್ಕಂತಹ ಹೆಸರನ್ನ ಅಕ್ಷರಗಳನ್ನು ಬರೆದಿರ್ತಕ್ಕಂಥದ್ದು. ಶ್ರೀ ಪ್ರಸನ್ನ ಕೇಶವ ದೇವರಿಗೆ ಎಂಬತಕ್ಕಂತಹ ಸಾಲು. ಇದು ಈ ಶಾಸನದ 16ನೇ ಸಾಲುಗಳಲ್ಲಿ ಐದನೆಯ ಸಾಲಿನಲ್ಲಿ ಈ ಹೆಸರನ್ನ ಸಂಪೂರ್ಣವಾಗಿ ಉಲ್ಲೇಖಿಸಲಾಗಿದೆ. ಮತ್ತೊಮ್ಮೆ ಸ್ಪಷ್ಟವಾಗಿ ತೋರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಶ್ರೀ, ಶ್ರೀ ಎಂಬತಕ್ಕಂತಹದ ಅಕ್ಷರ ಅಲ್ಲಿ ನೋಡಿ ಅದು. ನೆಕ್ಸ್ಟ್ ಮದನಾದಿ ಅಂತ ಇದೆ ಗ್ರಾಮ, ಶ್ರೀ ಮದನಾದಿ ಗ್ರಾಮ ಅಗ್ರಹಾರಂ ಶ್ರೀ ಅಮೃತನಾಥ ಪುರವಾದ ಎಂಬತಕ್ಕಂತಹದ್ದು. ಮತ್ತೆ ಕೊಳತ್ತೂರ ಅಂತ ಇದೆ, ಮತ್ತೆ ಶ್ರೀ ಪ್ರಸನ್ನ ಕೇಶವ ದೇವರಿಗೆ. ಹೀಗೆ ಎರಡನೇ ಶಾಸನದಲ್ಲಿ ಈ ಕೇಶವ ದೇವಾಲಯವನ್ನ ನಿರ್ಮಿಸಿದ್ದರ ಬಗ್ಗೆ, ಗೋಪುರವನ್ನ ನಿರ್ಮಿಸಿದ್ದರ ಬಗ್ಗೆ ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು ಈ ಶಾಸನದ ಮುಖ್ಯ ವಿಷಯ.